ಅಂತ ಕಾಲ ಬಂದಾಗ ಹೇಳೋಣಂತೆ, ಹೇಳಬಾರ್ದು ಅಂತ ಏನಿಲ್ಲ, ಇನ್ನೂ ಕಾಲ ಬಂದಿಲ್ಲ ಹೇಳೋದು.
ಈ ಲೋಕಸಭಾ ಚುನಾವಣೆಯಲ್ಲಿ ಏನಾಗ್ಬೋದು?
ಅದೇ ಕಣಪ್ಪ, ಕಾಲ ಬಂದ ಹೇಳೋ, ಇನ್ನೂ ಟೈಮ್ ಇದೆಯಲ್ಲ.
ಅಲ್ಲ, ಈ modi modi ಅವರಿಗೆ ಏನಾದ್ರು ಮತ್ತೆ ಈ ಸಲ
ನಮ್ಮ ಸಾಮಾನ್ಯವಾಗಿ ನಮ್ಮ ಭವಿಷ್ಯ ಇದರಲ್ಲಿ ಎರಡು ಥರ ಇರುತ್ತೆ. ಒಂದು ಸಂಕ್ರಾಂತಿ ಮೇಲೆ ಬರುವಂಥ ಭವಿಷ್ಯ, ಇನ್ನೊಂದು ಯುಗಾದಿ ಮೇಲೆ ಬರುವಂಥ ಭವಿಷ್ಯ. ವ್ಯಾಪಾರ, ವಾಣಿಜ್ಯ, ಆನಂತರ ಅಭಿವೃದ್ಧಿ ಇದ್ರ ಬಗ್ಗೆ ಸಂಕ್ರಾಂತಿ ಮೇಲೆ ರಾಜರಿಗೆ ಹೇಳ್ತಾರೆ. ಯುಗಾದಿ ಮೇಲೆ ಸಮಗ್ರ ದೇಶದ ಮಳೆ, ಬೆಳೆ, ಜನರು, ರಾಜರು ಏನಾಗ್ತದೆ ಅದನ್ನು ಯುಗಾದಿ ಮೇಲೆ ಬರ್ತದೆ. ಯುಗಾದಿ ಮೇಲೆ ಬಂದಾಗ ಪೂರ್ಣವಾಗಿ ಎಲ್ಲವನ್ನು ಹೇಳಬಹುದು. ಅದರೊಳಗೆ ಈಗ ರಾಜಕೀಯವಾಗಿ ಹೇಳತಕ್ಕಂಥ ಸ್ತುತ್ಯವಲ್ಲ, ಸ್ವಲ್ಪ ಅಕಾಲಿಕ ಮಳೆಗಳೇ ಇದೆ. ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಜಗತ್ತಿಗೆ ಅಂತ ಒಳ್ಳೆಯ ದಿನಗಳಿಲ್ಲ. ಏನು ನೀವು ಬಾಂಬ್ ಅಂತ ಕರಿತೀರಲ್ಲ, ಅದು ಎಕ್ಸ್ಪೋಸ್ ಆಗೋ ಲಕ್ಷಣ ಇದೆ. ಯುದ್ಧ ಭೀತಿ ಇದೆ. ಜನಗಳು ತಲ್ಲಣ ಆಗಂತ ಜಗತ್ತಿನ ಹೇಳ್ತಿರೋದು ನಾನು, ಇಂಡಿಯಾದಲ್ಲ. ಮತ್ತು ಯುದ್ಧ ವಿಧಾನಗಳು, ಆಮೇಲೆ Earthquakesಗಳು, ಈ ಜಲಬಾಧೆ ಮತ್ತು ಜಾಸ್ತಿ ಇದೆ, ಜಲಕಂಟಕನೂ ಇದೆ. ಇದರಿಂದ ಜಗತ್ತಿನ ಅತಿ ದೊಡ್ಡ ಸಂತರೊಬ್ಬರು ಸ ಕೊಲೆಗೀಡಾಗೋ ಲಕ್ಷಣ ಇದೆ. ಒಂದೆರಡು ಪ್ರಧಾನಿಗಳಿಗೂ ಸಾವಾಗೋ ಲಕ್ಷಣ ಇದೆ. ಜಗತ್ತಿನಲ್ಲಿ ಅಸ್ಥಿರತೆ ಇದೆ, ಯುದ್ಧ ಭೀತಿ ಇದೆ. ಆ ಬಾಂಬ್ ಬಂದಲ್ಲ, ಅದು ಈ ಸತಿ ಬೀಳೋ ಲಕ್ಷಣ ಇದೆ. ಅಣು ಬಾಂಬ್ ಅಂತ ಏನೋ ಕರೀತಾರೆ ಇಟ್ಟಿದ್ರಲ್ಲ, ಅದು ಎಕ್ಸ್ಪೋಸ್ ಆಗುವಂಥ ಅವಕಾಶ ಇದೆ. ಅದರಿಂದ ಜಗತ್ತಿಗೆ ವಿನಾಶ, ತೊಂದರೆ ತಾಪಗಳಾಗ್ತದೆ. ರೋಗ ರುಜಿನಗಳು, ಆಮೇಲೆ ಭೂಮಿ ಭೂಕಂಪನಗಳು, ಸುನಾಮಿಗಳು, ಹೀಗಾಗಿ ಜಗತ್ತಿಗೆ ಬಹಳ ಅಪಾಯ ಇದೆ. ಮಿಷನ್ ಅದು ಉತ್ತರ Kannada ಒಂದೇ ಇದೆ.
ಇದು ಉತ್ತರ Kannada ದ ಮೊದಲನೇ ಮಿಷನ್, ಹೊಸ ಬ್ರ್ಯಾಂಡ್ ಜಪಾನ್ ಮಾಡಿರೋದು.
ಈಗ ಒಂದೇ ಸೆಲ್ಲಿಂಗ್ ಆಗ್ತದೆ.
ಜಪಾನ್ನ ಬಂದು ಇನ್ಸ್ಟಾಲೇಷನ್ ಆಗಿದೆ.
ಅದೇ ಅದು ಉದ್ಘಾಟನೆ ಅದಕ್ಕೆ ಬಂದಿರೋದು.
ಇವತ್ತು ಉದ್ಘಾಟನೆ ಸಲ ಬಂದಿದ್ರು. ತಮಗೆಲ್ಲ ಕ್ಯಾಲೆಂಡರ್ ಕೊಡ್ತಾ ಇದ್ದೀನಿ. ಅದು ನಾರ್ತ್ Karnataka ದಲ್ಲಿ ಫಸ್ಟ್ ಮಿಷನ್ ಇದು, ಬಿ ಸಿ I mission calendar ಕೊಡ್ತಾ ಇದ್ದಾರೆ. ಅದು ಆಚಾರ ಉದ್ಘಾಟನೆ ಮಾಡೋದು ಫೋಟೋ ಇದೆ ಅದರಲ್ಲಿ. ಆಮೇಲೆ ಇವತ್ತಿನ ದಿವಸ ಚೈ ಈಗ ಕ್ಯಾಲೆಂಡರ್ ಜನವರಿಯಿಂದ ಡಿಸೆಂಬರ್ ಬರ್ತಾ ಇದೆ. ಒಂದು ಚೈತ್ರ ವೈಶಾಖ ಆ ಥರ
ನೀವು ಹಿಂದೂ ಅಂತ ಹೇಳಿರಲ್ಲ, ಚೈತ್ರ ವೈಶಾಖ, ಇದು
ಇದು ಅದನ್ನೊಂದು ಕ್ಯಾಲೆಂಡರ್ ಪ್ರಿಂಟ್ ಮಾಡಿದ್ದಾರೆ.
ಇಂಗ್ಲೀಷ್ ಇಂಗ್ಲೀಷ್ ಮಂತ್ಗಳು Kannada ಒಂದು.
ಜನವರಿ ಫೆಬ್ರವರಿ ಎರಡನ್ನೂ ಮಾಡಿದ್ದಾರೆ.
ಆ ಹಿಂದೂ ಮಾಡಿ ಇವತ್ತು ಬಿಡುಗಡೆ ಆಯಿತು.
ಎರಡು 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 ಪಂಚಾಂಗಗಳು, ಒಂದು ಚಂದ್ರಮಾನ ಮತ್ತು ಸೌರಮಾನ ಪಂಚಾಂಗದಲ್ಲಿ, ಒಂದು ಬ್ರಿಟಿಷ್ ಪದ್ಧತಿ ಜನವರಿಯಿಂದ, ಇದು ಚೈತ್ರ ವೈಶಾಖ ಅಂತ ನಮ್ಮ ಹಿಂದೂ ಪರಂಪರೆ.
ನಮ್ಮದು ಸಂಕೇಶ್ವರ ಪ್ರಿಂಟರ್ಸ್ ಆಮೇಲೆ ನಮ್ಮದು ಬಿಜಿ ಸಂಕೇಶ್ವರ ಪ್ರಕಟಣೆ ಸ್ಟಾರ್ಟ್ ಆಗಿ ಹತ್ತೊಂಬತ್ತು ನಲವತ್ತ್ನಾಲ್ಕು, ಇವತ್ತಿಗೆ ಎಂಬತ್ತು ವರ್ಷ ಆಯಿತು. ಅದಕ್ಕೆ ಅದೊಂದು ಲೋಗೋನು ಇವತ್ತು ಬಿಡುಗಡೆ ಆಯಿತು.
ಇವತ್ತು ಅದು ಒಂದು ಬಿಡುಗಡೆ. ರಾಜಕೀಯದ್ದು ಯುಗಾದಿಲಿ ಹೇಳ್ತೀವಿ.
ಅದು ಸಂಕೇಶ್ವರ ಕುಟುಂಬ ಮಾಡ್ಬೇಕಂದ್ರೆ ಅದು ಬಹುಶಃ ಅವ್ರು ಮಾಡಲಾರ್ದು ಏನಿಲ್ಲ ಅಂತ.
ಯಾರು
ವಿಜಯಕನ್ನಡ ಚೆನ್ನಾಗಿ ಮೊದಲು ಇವರು ಸಂಕೇಶ್ವರ.
ಹೌದು.
ಕೊಟ್ಟಿದ್ರು.
ರಿಪಬ್ಲಿಕ್ Kannada ಅಂತ ಆರ್ Kannada ಅಂತ ಅರ್ನಬ್ ಗೋಸ್ವಾಮಿ ಅವರು.